ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದ ರಾಜ್ಯ ಸರ್ಕಾರ ಬಡವರ ಸಬಲೀಕರಣಕ್ಕೆ ಬದ್ಧವಾಗಿದ್ದು, ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಕ್ಯಾಬಿನೆಟ್ ಅನುಮೋದನೆಯೊಂದಿಗೆ ರು ಐನೂರ ಕೋಟಿ ಬಿಡುಗಡೆ ಮಾಡಿ ಈಗಾಗಲೇ ಮೂವತ್ತಾರು ಸಾವಿರ ಏಳ್ನೂರ ತೊಂಬತ್ತು ಮನೆಗಳನ್ನು ವಿತರಿಸಲಾಗಿದೆ. ಮುಂದಿನ ಹಂತದಲ್ಲಿ ಇನ್ನೂ ನಲವತ್ತೆರಡು ಸಾವಿರ ಏಳ್ನೂರ ತೊಂಬತ್ತೈದು ಮನೆಗಳನ್ನು ನೀಡಲಾಗುವುದು ಎಂದು ವಸತಿ ಹಾಗೂ ವಕ್ಫ್ ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವ ಜಮೀರ ಅಹ್ಮದ ಖಾನ್ ಹೇಳಿದರು. ಶನಿವಾರ ಬೈಲಹೊಂಗಲ ನಗರಸಭೆ ಆವರಣದಲ್ಲಿ ಜಿಲ್ಲಾಡಳಿತ, ಬೆಳಗಾವಿ ಬೈಲಹೊಂಗಲ ಪುರಸಭೆ ಹಾಗೂ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಆಶ್ರಯದಲ್ಲಿ ಪುರಸಭೆ ವ್ಯಾಪ್ತಿಯ ವಿವಿಧ ಕೊಳಗೇರಿ ಪ್ರದೇಶಗಳ ನಿವಾಸಿಗಳಿಗೆ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಬಿಜೆಪಿಯವರು ಮಾತಿನಲ್ಲೇ ಸೀಮಿತರಾಗಿದ್ದಾರೆ. ನಾವು ಕೆಲಸದಲ್ಲಿ ನಂಬಿಕೆ ಇಟ್ಟಿದ್ದೇವೆ. ಚುನಾವಣೆಯಲ್ಲಿ ನೀಡಿದ ಭರವಸೆಯಂತೆ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದ್ದೇವೆ. ಬಡವರಿಗೆ ಮನೆಗಳ ಹಕ್ಕುಪತ್ರ ವಿತರಿಸುವುದು ಆರನೇ ಗ್ಯಾರಂಟಿಯಾಗಿದೆ ಎಂದು ಸಚಿವರು ಹೇಳಿದರು. ಬರುವ ಜನವರಿ ತಿಂಗಳಲ್ಲಿ ಹುಬ್ಬಳ್ಳಿಯಲ್ಲಿ ಬೃಹತ್ ಕಾರ್ಯಕ್ರಮ ಆಯೋಜಿಸಿ ಬಾಕಿ ಉಳಿದ ನಲವತ್ತೆರಡು ಸಾವಿರ ಏಳ್ನೂರ ತೊಂಬತ್ತೈದು ಮನೆಗಳನ್ನು ವಿತರಿಸಲಾಗುವುದು ಎಂದು ತಿಳಿಸಿದರು. ಬಿಜೆಪಿ ಹಾಗೂ ಜೆಡಿಎಸ್ ಆಡಳಿತದಲ್ಲಿದ್ದಾಗ ಗ್ಯಾರಂಟಿ ಯೋಜನೆಗಳೇ ಇರಲಿಲ್ಲ, ಬಡವರ ಬಗ್ಗೆ ಕಾಳಜಿ ತೋರಿಸಲಿಲ್ಲ, ಮನೆ ನೀಡುವಲ್ಲಿ ವಿಫಲರಾದರು ಎಂದು ಟೀಕಿಸಿದ ಅವರು, ಹಿಂದೂ ಮುಸ್ಲಿಂ ಭೇದದ ರಾಜಕಾರಣ ಬಿಟ್ಟು ಜನರ ಜೀವನ ಸುಧಾರಣೆಯತ್ತ ಗಮನಹರಿಸಬೇಕು ಎಂದರು. ಜಾತಿ ಧರ್ಮದ ಹೆಸರಲ್ಲಿ ಸಮಾಜದಲ್ಲಿ ವಿಭಜನೆ ಉಂಟು ಮಾಡುವವರಿಗೆ ಜನರು ಮತ ನೀಡಬಾರದು ಎಂದು ಕರೆ ನೀಡಿದರು. ಶಾಸಕ ಮಹಾಂತೇಶ ಕೌಜಲಗಿ ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದ ಕೊಳಗೇರಿ ನಿವಾಸಿಗಳು ಹಕ್ಕುಪತ್ರಕ್ಕಾಗಿ ಹೋರಾಟ ನಡೆಸುತ್ತಿದ್ದರು. ಇಂದು ಆ ಬೇಡಿಕೆ ನನಸಾಗಿದೆ. ಸಚಿವ ಜಮೀರ ಅಹ್ಮದ ಖಾನ್ ಅವರು ನಾವು ಕೇಳಿದ ಯಾವುದೇ ಅಭಿವೃದ್ಧಿ ಕಾರ್ಯಗಳಿಗೆ ಇಲ್ಲ ಎಂದಿಲ್ಲ, ನೂರಾರು ಕೋಟಿ ರೂಪಾಯಿ ಅನುದಾನ ನೀಡಿ ಬೈಲಹೊಂಗಲದ ಅಭಿವೃದ್ಧಿಗೆ ಬೆಂಬಲ ನೀಡಿದ್ದಾರೆ ಎಂದು ಪ್ರಶಂಸಿಸಿದರು. ಕಾರ್ಯಕ್ರಮದಲ್ಲಿ ಬೆಳಗಾವಿ ಶಾಸಕ ರಾಜು ಶೇಟ್, ಕೊಳಗೇರಿ ಅಭಿವೃದ್ಧಿ ನಿಗಮದ ಆಯುಕ್ತ ಟಿ ರಾಘವೇಂದ್ರ, ಉಪವಿಭಾಗಾಧಿಕಾರಿ ಪುರಸಭೆ ಆಡಳಿತಾಧಿಕಾರಿ Praveena Jain, tahsildar H N Shirahatti, D Y S P doctor Veerayya Hiremath, Kolageri ಅಭಿವೃದ್ಧಿ ಮಂಡಳಿ ಅಧಿಕಾರಿ ರಾಜಶೇಖರ ಚವ್ಹಾಣ, ಪ್ರತೀಕ ದಳವಾಯಿ, ಪುರಸಭೆ ಮುಖ್ಯಾಧಿಕಾರಿ ವೀರೇಶ ಹಸಬಿ, ವ್ಯವಸ್ಥಾಪಕ ಎಂಐ ಕುಟ್ರಿ, ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಗೂ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಸದಸ್ಯರು ಇದ್ದರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಬೈಲಹೊಂಗಲ ಪುರಸಭೆಯನ್ನು ನಗರಸಭೆಯಾಗಿ ಮೇಲ್ದರ್ಜೆಗೇರಿಸಿರುವುದನ್ನು ಅಧಿಕೃತವಾಗಿ ಘೋಷಿಸಲಾಯಿತು. ಶಿಕ್ಷಕಿ ಎಂಐ ಅಂಗಡಿ ನಿರೂಪಿಸಿದರು. ಮುಖ್ಯಾಧಿಕಾರಿ ವೀರೇಶ ಹಸಬಿ ಸ್ವಾಗತಿಸಿದರು.
ಒಂದು ಕನಸು ಇವತ್ತು ನನಸಾಗುವಂತಹ ಒಂದು ಸಮಯ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರ ಒಂದು ಸರ್ ನೇತೃತ್ವದಲ್ಲಿರುವಂತಹ ಸರ್ಕಾರ, ವಿಶೇಷವಾಗಿ ಸಚಿವರಲ್ಲಿ ಅತ್ಯಂತ ಕ್ರಿಯಾಶೀಲ ಸಚಿವರಂತ ಸನ್ಮಾನ್ಯ ಜಮೀರ್ ಅಹ್ಮದ್ ಅವರು ಅವರ ಒಂದು ಸಹಯೋಗದೊಂದಿಗೆ ಇವತ್ತು ನಮ್ಮ ಬೈಲಹೊಂಗಲ್ನಲ್ಲಿ ಸುಮಾರು ವರ್ಷ, ಮೂವತ್ತರಿಂದ ನಲವತ್ತು ಐವತ್ತು ವರ್ಷದ ಒಂದು ಬೇಡಿಕೆ ಇವತ್ತು ಈಡೇರಿಕೆ ಆಗ್ತಾ ಇದೆ ಅಂತ ಹೇಳಿ ಒಂದು ಅತ್ಯಂತ ಸಂತೋಷದಿಂದ ಇವತ್ತು ಹೆಮ್ಮೆಯಿಂದ ನಾನಿವತ್ತು ಹೇಳ ಬಯಸ್ತಾ ಇದ್ದೇನೆ. ಬಹಳ ದಿವಸದಿಂದ ಇವತ್ತು ಹಕ್ಕುಪತ್ರವನ್ನ ಕೊಡಬೇಕು ಅಂತ ಹೇಳಿ ಅನೇಕ ರೀತಿಯಂತ ಹೋರಾಟನೂ ಆಗಿದ್ದು, ಇವತ್ತು ಆ ನಾವು ಕೊಡ್ತೀವಿ ಹಕ್ಕುಪತ್ರ ಕೊಡ್ತೀವಿ ಅಂತ ಹೇಳಿದ್ರೆ ಕೆಲವು ಜನರಿಗೆ ವಿಶ್ವಾಸನೂ ಇರಲಿಲ್ಲ, ಹಕ್ಕುಪತ್ರ ಕೊಡುದಿಲ್ಲ ಅಂತ ಹೇಳಿ. ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ನಾವು ಯಾವಾಗಲೂ ಸಹಿತ ಬಡವರ ಪರವಾಗಿ ನಾವು ಯಾವ ಮಾತನ್ನ ಕೊಟ್ಟಿರ್ತೀವಲ್ಲ ಅದನ್ನ ನೆರವೇರಿಸುವಂತ ಒಂದು ಕೆಲಸವನ್ನ ಇವತ್ತು ಯಾವಾಗಲೂ ಮಾಡ್ಕೊಂತ ಬಂದಿದ್ದೀವಿ. ಬೈಲಹೊಂಗಲ್ ನಗರದಲ್ಲಿ ಇವತ್ತು ಏನಾದ್ರೂ ಬಡ ಜನರಿಗೆ ಮನೆಗಳು ದೊರಕಬೇಕಾಗಿತ್ತು ಅಂತಂತಂದ್ರೆ, ಜನರಿಗೆ ಹಕ್ಕು ಪತ್ರ ಸಿಗ್ಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ಮುಖ್ಯವಾಗಿ ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ ಆ ಎಲ್ಲ ಸಂದರ್ಭದಲ್ಲೂ ಸಹಿತ ಇವತ್ತು ಜನರ ಬಡವರ ಪರವಾಗಿ ಇವತ್ತು ನೆರವಿಗೆ ಬಂದದನ್ನ ಇವತ್ತು ನಾವು ನೀವೆಲ್ಲ ಗಮನಿಸಬೇಕು. ಇವತ್ತು ಸುಮಾರು ಆರ್ನೂರ ತೊಂಬತ್ತೊಂಬತ್ತು ಜನರಿಗೆ ಇವತ್ತು ವಡ್ಡರ್ಗಲ್ಲಿ, ಮಚಗಾರ್ಗಲ್ಲಿ, ಬಸವೇಶ್ವರ ಆಶ್ರಯ ನಗರ, ಆಮ್ಯಾಗ ಗಂಗೆಗೌರಿ ಮಠಿ, ಹೀಗೆ ಎಲ್ಲ ಕಡೆಯೂ ಸಹಿತ ಸುಮಾರು ಆರ್ನೂರ ತೊಂಬತ್ತೊಂಬತ್ತು ಜನರಿಗೆ ಇವತ್ತು ಹಕ್ಕು ಪತ್ರವನ್ನ ವಿತರಣೆಯನ್ನ ಮಾಡುವಂತ ಒಂದು ಕೆಲಸವನ್ನ ಇವತ್ತು ಕಾರ್ಯವನ್ನ ಇವತ್ತು ನಾವು ಮಾಡ್ತಾ ಇದ್ದೇವೆ. ಇವತ್ತು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ಳೋದಿಷ್ಟೇ, ಇವತ್ತು ಸಾಂಕೇತಿಕವಾಗಿ ನಾವು ಸನ್ಮಾನ್ಯ ಸಚಿವರು ಬಂದಿದ್ದಾರೆ. ಇವತ್ತು ಆರ್ನೂರ ತೊಂಬತ್ತೊಂಬತ್ತು ಮಂದಿಗೆ ಒಮ್ಮೆಲೆ ಕೊಡ್ಬೇಕು ಅಂತಂತಂದ್ರೆ ಆಗುದಿಲ್ಲ. ಆದ್ರೆ ಇವತ್ತು ಸಾಂಕೇತಿಕವಾಗಿ ನಾವು ಇವತ್ತು ಒಂದು ನೂರು ಜನರಿಗೆ ಇಲ್ಲಿ ಕೊಡ್ತೀವಿ. ತದನಂತರ ಪುರಸಭೆಯಲ್ಲಿ ಈಗಾಗಲೇ ಈ ಆರ್ನೂರ ತೊಂಬತ್ತೊಂಬತ್ತು ಮಂದಿದನು ನಾವು ನೋಟಿಸ್ನ ಬೋರ್ಡ್ ಹಚ್ಚಿದೀವಿ, ಯಾರ್ಯಾರಿಗೆ ಅಂತ ಹೇಳಿ ಇಂಟಿಮೇಷನ್ ಕೊಟ್ಟಿದ್ದೀವಿ. ಯಾಕಂದ್ರೆ ಪ್ರತಿಯೊಬ್ಬರು ಮಾಡ್ಬೇಕಾಗಿತ್ತು ಅಂದ್ರೆ ನೀವು ನಾಲ್ಕು ನಾಲ್ಕು ಸೈನ್ ಸಿಗ್ನೇಚರ್ ಮಾಡ್ಬೇಕಾಗ್ತದ. ಆಮ್ಯಾಗ ಆ ಮುಂದ ನಿಮ್ದ ಈ ಸ್ವತ್ತು ಮಾಡಿಸ್ಕೋಬೇಕಾಕತಿ, ಅದಕ್ಕ ತಾವೆಲ್ಲ ಸಹಕಾರ ಕೊಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಆ ಪುರಸಭೆಯಲ್ಲಿ ಬಂದು ನಾವು ಮೂರ್ನಾಲ್ಕು ದಿವಸ ಕಂಟಿನ್ಯೂಸ್ ಆಗಿ ಈ ಪ್ರೊಸೆಸ್ ಅನ್ನ ಮಾಡ್ಬೇಕಾಗ್ತದೆ. ಅದಕ್ಕೆ ನಾವು ಪ್ರತಿ ದಿವಸ ಪುರಸಭೆಯಿಂದ ನಾ ಇವತ್ತು ನಾವು ನಗರಸಭೆಯಾಗಿ ಇವತ್ತು ಪರಿವರ್ತನೆ ಆಗೈತಿ. ನಗರಸಭೆಯಿಂದ ಇವತ್ತು ನಾವು ನಿಮ್ಗೆ ಯಾರ್ಯಾರು ಇದನ್ನ ಹೇಳ್ತೇವಲ್ಲ, ಹೆಸರು ಹೇಳ್ತೀವಿ, ಅವರು ದಿವಸ ಪ್ರತಿ ದಿವಸ ಬಂದು ಇವತ್ತು ತಮ್ಮ ಹಕ್ಕು ಪತ್ರನ ತೆಗೆದುಕೊಂಡು ಸೈನ್ ಮಾಡಿ ಇವತ್ತು ತೆಗೆದುಕೊಂಡು ಹೋಗುವಂತ ಒಂದು ಕೆಲಸವನ್ನ ಇವತ್ತು ನಾವು ಮಾಡ್ಬೇಕಂತ ಹೇಳಿ ಇವತ್ತು ನಾವು ಮಾಡ್ತೀವಿ ಅಂತ ಹೇಳಿ ಈ ಒಂದು.
ಒಂದ್ ಮನೆನೂ ಕೊಡಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಅಂದ್ರೆ ಒಂದ್ ಮನೆ ಕಟ್ಬೇಕಾದ್ರೆ ಏಳುವರೆ ಲಕ್ಷ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು ಒಂದೂವರೆ ಲಕ್ಷ ಸಬ್ಸಿಡಿ ಕೊಡ್ತಾರೆ. ಬಡವ್ರ ಮನೆಗೆ ಜಿ ಎಸ್ ಟಿ ಹಾಕಿ eighteen percent G S T ಹಾಕಿ ಒಂದ್ ಲಕ್ಷದ ಮೂವತ್ತೆರಡು ಸಾವಿರ ವಾಪಸ್ ತಗೊಂತಾರೆ.
ಕೊಡ್ತಾರೆ, ಒಂದೂವರೆ ಲಕ್ಷ ಕೊಡ್ತಾರೆ. ಹೆಸರು ಏನು? ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಒಂದೂವರೆ ಲಕ್ಷ ಸಬ್ಸಿಡಿ ಕೊಡ್ತಾರೆ. ಅದಕ್ಕೆ ಬಡವ್ರ ಮನೆಗೆ ಜಿ ಎಸ್ ಟಿ ಹಾಕಿ ಒಂದ್ ಲಕ್ಷದ ಮೂವತ್ತೆರಡು ಸಾವಿರ ಹಿಂದೆಯಿಂದ ವಾಪಸ್ ತಗೊಂತಾರೆ. ಬಹಳಷ್ಟು ಸತಿ ನನ್ನ ಸದನದಲ್ಲಿ ಅಸೆಂಬ್ಲಿದಲ್ಲಿ ಹೇಳಿದ್ದೀನಿ ಬಿಜೆಪಿ ಸ್ನೇಹಿತರಿಗೆ, ಕೇಂದ್ರದಲ್ಲಿ ಬಿಜೆಪಿಯಲ್ಲಿ ನಿಮ್ದೇ ಸರ್ಕಾರ ಇದೆ, ದಯಮಾಡಿ ಹೇಳಿ ಸರ್, ಬಡವ್ರ ಮನೆಗೆ ಜಿ ಎಸ್ ಟಿ ಹಾಕೋದ್ ಬೇಡ, ಪಾಪ ಬಡವ್ರು ಎಲ್ಲಿಂದ ಕೊಡಕ್ ಸಾಧ್ಯ ಹೇಳಿ, ಸರ್ಕಾರ ನೀವು ಹೇಳಿ, ನಿಮ್ದೇ ಸರ್ಕಾರ ಇದೆ, ಆ ಜಿ ಎಸ್ ಟಿ ಕೊಡೋದ್ ಬೇಡ ಅಂತ ಮಾಡಿ ಸರ್ ಅಂತ ಬಹಳಷ್ಟು ಜನ ಬಿಜೆಪಿ ಮುಖಂಡರು ಕೇಳಿದ್ದೀನಿ. ಅವ್ರು ಬರೋ ಬಗ್ಗೆ ಕಾಳಜಿ ಇರ್ಲಿದ್ದ ಕಾರಣಕ್ಕೆ ಅವ್ರು ಇನ್ನ ಮಾಡಿಲ್ಲ. ಏಳುವರೆ ಲಕ್ಷ ಮನೆ ಕಾಸ್ಟ್ ಆಗ್ತದೆ. ಅದು ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತೀವಿ, ರಾಜ್ಯ ಸರ್ಕಾರದಿಂದ ಜನರಲ್ಗೆ ಒಂದ್ ಲಕ್ಷ ಒಂದೂವರೆ ಲಕ್ಷ ಕೊಡ್ತೀವಿ, ಎಸ್ ಸಿ ಎಸ್ ಟಿಗೆ ಎರಡು ಲಕ್ಷ ಕೊಡ್ತೀವಿ. ಅವರೇಜ್ ತಗೊಂಡ್ರೆ ನಾವು ಮೂರು ಲಕ್ಷ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ, ರಾಜ್ಯ ಸರ್ಕಾರದಿಂದ ಒಂದೂವರೆ ಲಕ್ಷ. ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದ್ರೆ ಎಷ್ಟು ಉಳಿತದೆ? ನಾಲ್ಕೂವರೆ ಲಕ್ಷ ಬೆನಿಫಿಷರಿ ಕಟ್ಬೇಕಾಗ್ತದೆ. ಮಹಾಂತೇಶ್ ಕೌಜಲಗಿ ಅವ್ರು ಹೇಳ್ದಂಗೆ ನಾವು ಬಹಳ ಪ್ರಯತ್ನ ಮಾಡಿದ್ವಿ. ನಾವು ಈ ಬಡವ್ರು ದುಡ್ಡು ಕೊಡಕ್ ಸಾಧ್ಯ ಆಗಲ್ಲ, ಅವ್ರು ಏನಾರ ಮಾಡಿ ಬ್ಯಾಂಕಿಂದ ಲೋನ್ ಮಾಡ್ಬಿಟ್ಟು ಲೋನ್ ಟೈಪ್ ತಗೊಂಡು ನಾವು ಮನೆಗಳು ಕಂಪ್ಲೀಟ್ ಮಾಡುವಂತ ನಮ್ಮ ಒಂದು ಚಿಂತನೆ ಇತ್ತು. ನಮ್ ಸರ್ಕಾರ ಬಂದಾದ್ಮೇಲೆ, ನನ್ ಗಮನಕ್ಕೆ ಬಂದಾದ್ಮೇಲೆ ಟೋಟಲ್ ಬೆನಿಫಿಷಿಯರಿ ಪೇಮೆಂಟ್ ಎಲ್ಲ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳಿಗೆ ಬೆನಿಫಿಷಿಯರಿ ಪೇಮೆಂಟ್ ಬರ್ಬೇಕಾಗಿದ್ದು ಒಂಬತ್ತುವರೆ ಸಾವಿರ ಕೋಟಿದಲ್ಲಿ ಬರೇ ಮುನ್ನೂರ ಹತ್ತು ಕೋಟಿ ಕೊಟ್ಟಿದ್ರು. ಯಾರೋ ಐದು ಸಾವಿರ ಕೊಟ್ಟವ್ರೆ, ಯಾರೋ ಹತ್ತು ಸಾವಿರ ಕೊಟ್ಟವ್ರೆ, ಯಾರೋ ಹದಿನೈದು ಸಾವಿರ ಕೊಟ್ಟವ್ರೆ. ಆದ್ಮೇಲೆ ಬಡವ್ರು ಕೊಡಕ್ಕೆ ಸಾಧ್ಯ ಆಗಿಲ್ಲ. ಜನ ಎಲ್ಲ ಬೀದಿಯಲ್ಲಿದ್ದು ಎಲ್ಲಾ ಕಡೆ ಮನೆಗಳು ಅನ್ಕಂಪ್ಲೀಟ್ ಆಗಿತ್ತು. ನನ್ನ ಕಾಂಗ್ರೆಸ್ ಪಕ್ಷ, ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ನನ್ನ ಭರವಸೆ ಮೇಲೆ ನನ್ನ ವಸತಿ ಮಂತ್ರಿ ಮಾಡದಾದ್ಮೇಲೆ, ನನ್ ಗಮನಕ್ಕೆ ಬಂದಾದ್ಮೇಲೆ ನಾನು ಹೆಂಗೋಪ ಮನೆ ಮುಖ್ಯಮಂತ್ರಿಗೆ ಹೇಳೋದಿದು ಏನಕ್ಕೆ ತಮ್ಗೆಲ್ಲ ಗೊತ್ತೇ ಇದ್ದಂಗೆ ಗ್ಯಾರಂಟಿಗಳಿಗೆ ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ. ಎಷ್ಟಾಗ್ತದೆ? ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ. ಅರವತ್ತು ಸಾವಿರ ಕೋಟಿದಲ್ಲಿ ನಾನು.